ಮ್ಯಾಚ್ ನಡೀತಿದೆ. ಡೈರೆಕ್ಟ್ ಆಪೋಸಿಟ್ ಅವನು CSK. Amit ಎಣ್ಣೆ ಅಮಿತ್ ಎರಡು ಓವರ್ ಬರ್ತಿ ಇನ್ನೊಂದು ವಿಕೆಟ್. ಇರ್ಲಿ ಬಿಡು ಅಮಿತ, ಅದೇ ಖುಷಿಗೆ ಬೋಂಡನ ತಿನ್ನು. RCB ಅಭಿಮಾನಿಗಳಿಗೆ ಇವತ್ತು ತುಂಬಾ ಖುಷಿಯಾದ ವಿಚಾರ.
Hi all, welcome back to Nishmitha Furtado YouTube channel. Yes, ಇವತ್ತು ಆ್ಯಕ್ಚುಲಿ ಮಾರ್ಚ್ 28, ಮಾರ್ಚ್ 28. ಇವತ್ತು ನಮ್ಮ ಮಕ್ಕಳಿಗೆ ರಿಸಲ್ಟು ಆ್ಯಕ್ಚುಲಿ PTM ಇದೆ ಈಗ. ಸೊ ಹಾಗಾಗಿ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆ, ಇವತ್ತು ಬರ್ತಾರೆ. ಇವತ್ತು ಲಾಸ್ಟ್ ಅವ್ರ ಜೊತೆ ನಾನು ಮೀಟ್ ಆಗ್ತಾ ಇರೋದು, ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಬನ್ನಿ, ಗೊತ್ತಿಲ್ಲ ನನಗೆ ವಿಡಿಯೋ ಹೇಗೆ ತೆಗಿಯೋಕ್ಕಾಗುತ್ತೋ ಇಲ್ವೋ ಅಂತ ಹೇಳ್ಕೊಂಡು, ಅದಕ್ಕೋಸ್ಕರ ಆದಷ್ಟು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನನ್ನ ಚಾನೆಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Let's go, ಇವತ್ತಿನ ದಿನ ಹೇಗಾಗುತ್ತೆ ಅಂತ ನೋಡೋಣ.
ಅಕ್ಕ ತಕೊಳ್ಳಿ, ಲಾಸ್ಟ್ ಡೇ ಅಂತ ಚಾಕ್ಲೇಟ್ ಕೊಡ್ತಾ ಇದ್ದಾಳೆ. ಮರ್ಸಿ ನನಗೆ ಸ್ವೀಟ್ ತಗೊಂಡು ಬನ್ನಿ. Thank you mercy.
Cake ಕೊಡ್ಸು, cake ಕೊಡ್ಸು.
Mummy cake ಕೊಡ್ಸಿ. ಯಾಕೆ ಮರ್ಸಿ ಹ್ಯಾಪಿ ಬರ್ಡೇನಾ? Thank you. ಅಣ್ಣ ಸೇರಿದ್ದು ಅಂತ ಇವಳು ಬಂದು ಸೇರಿರೋದಲ್ಲ, ಏಜ್ ಆಗದೆ LKGಗೆ. ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಸೇರ್ಕೊಂಡ್ಲು. ಪ್ರೀ KG ಇರಲಿಲ್ಲ, ಹೌದು ಹೌದು, ಡೈರೆಕ್ಟ್ LKG ಇತ್ತು. ಸೇರಿಕೊಂಡು 2 ಇಯರ್ಸ್ ನನ್ನ ಜೊತೆ ಕಂಪ್ಲೀಟ್ ಮಾಡಿ ಈಗ UKGಗೆ ಹೋಗ್ತಾ ಇದ್ದಾಳೆ.
Promoted to UKG.
ಹಾಂ, yes, thank you Gamya. Thank you, happy holidays. Thank you, thank you ನಾ welcome. Thank you Hajira. Thank you so much Hayat. Match ನಡೀತಿದೆ. ಡೈರೆಕ್ಟ್ ಆಪೋಸಿಟ್ ಅವನು CSK. Amit ಎಣ್ಣೆ ಅಮಿತ್ ಎರಡು ಓವರ್ಗೆ ಎರಡು ವಿಕೆಟ್ ಹೋಗಿದೆ. CSK ಮತ್ತೆ RCBದು ಮ್ಯಾಚ್ ಆಗ್ತಾ ಇದೆ. ನಾವು RCB fans, Amit ಬಂದ್ಕೊಂಡು ಧೋನಿ fan, CSK fan. So ಎರಡು ಓವರ್ ಅಂದ್ರೆ CSKನೆ ಅಂತಾನೆ ಅರ್ಥ. ಈಗ ಎರಡು ಓವರ್ಗೆ ಎರಡು ವಿಕೆಟ್ ಹೋಗಿದೆ. ಅವ್ರು ಫುಲ್ ಸ್ಟ್ರಾಂಗ್ ಇದಾರಂತೆ ಅವ್ನು ಹೇಳೋ ಪ್ರಕಾರ. ಅವ್ರ ಪ್ರಕಾರ ನಮ್ದು RCB ಅವರೆಲ್ಲ ಏನು ಇಲ್ಲ ಅಂತೆ ಅವ್ರು ಹೇಳೋದು. ನೋಡೋಣ. ಹಾ, ಸುಮ್ಮನೆ ಇರೋ.
ಏನು ಇಲ್ಲ.
ಹಾ, ಹೌದೌದು. ಹಾ, ನಮ್ದ್ರಲ್ಲಿ ಬ್ಯಾಟ್ಸ್ಮನ್ ಇರೋಷ್ಟು ನಿಮ್ದ್ರಲ್ಲಿ ಇದಾರಾ ಅಂತ ಅಂತ ಹೇಳಿರೋದೀಗ ಇಷ್ಟೊತ್ತು ತನಕ. ನನ್ಗೆ ಇಷ್ಟೊತ್ತು ತನಕ ಉರಿತಿದೆ ಉರಿತಿದೆ ಅಂತ ಉರ್ಸ್ಕೊಂತಿದ್ರು. ಈಗ ಅವ್ರಿಗೆ ಉರಿತಿದೆ, ಹೆಂಗ್ ಕೂತಿದಾರೆ ನೋಡಿ. ಎರಡು ಓವರ್ಗೆ ಎರಡು ವಿಕೆಟ್. ಬರ್ತಿ ಇನ್ನೊಂದು ವಿಕೆಟ್.
ಇದು ಉರ್ಸೋದು, ಅದು ಅಲ್ಲ. ನೀನ್ ತಾನೇ ಸ್ಟಾರ್ಟ್ ಮಾಡಿದ್ದು, ನಾನು ಸುಮ್ಮನೆ ಇದ್ದೆ ತಾನೇ. ನೀನು ಸುಮ್ಮನೆ ಇದ್ದಿದ್ರೆ ನಾನು ಸುಮ್ಮನೆ ಇರ್ತಿದ್ದೆ. ಎಲ್ಲ ಮ್ಯಾಚ್ ಆದ್ಮೇಲೆ ನೀನ್ ಶುರು ಮಾಡ್ಕೋಬೇಕಿತ್ತು. ನೀನ್ ಯಾಕೆ ಮಾಡಿದೆ? ಅದಕ್ಕೆ ನಾನು ಮಾಡಿದೆ. ಇರ್ಲಿ ಬಿಡು ಅಮಿತ, ಅದೇ ಖುಷಿಗೆ ಬೋಂಡನ ತಿನ್ನು. ಹೋಗ್ಲಿ ಬಿಡು, ತಕೋ.
ಕಾಡ್ತೈತನ ಎರಡು ಗಾಡಿ ಆಗದೆ.
ತಕೋ, ಪರವಾಗಿಲ್ಲ. 3 ವಿಕೆಟ್ ಹೋಗಿರೋ ಖುಷಿಗೆ ತಿನ್ನು, ಹೋಗ್ಲಿ ಬಿಡು, ಬೇಜಾರ್ ಮಾಡ್ಕೋಬೇಡ. ಎಷ್ಟು ಜೋರಿದ್ದಾರೆ ನೋಡು ಇವಳು. ವಿಕೆಟ್ ಹೋಗಿದೆ, ಬಂದು ಮತ್ತೆ ಅಮಿತನ್ ಏಳಿಸ್ತೀನಿ ಅಂತ ಹೇಳ್ಕೊಂಡು ಸೈಲೆಂಟ್ ಆಗಿ ಕೂತಿ. ಇವರಂತೂ ಫುಲ್ ಸೈಲೆಂಟ್ ನೋಡ್ರಿ ಹೆಂಗ್ ಕೂತಾರೆ ಪಾಪ. ಅಯ್ಯಯ್ಯೋ ಅಮಿತಾ, ಇನ್ನೊಂದು ವಿಕೆಟ್ ಅಮಿತ್. RCB ಅಭಿಮಾನಿಗಳಿಗೆ ಇವತ್ತು ತುಂಬಾ ಖುಷಿಯಾದ ವಿಚಾರ. ಸತತವಾಗಿ 2 ಮ್ಯಾಚಲ್ಲಿ ಸೋತ್ಕೊಂಡು CSK ಮುಂದೆ ನಡೆದಿದೆ.
खंय सोतले दोन्ही मॅच?
ಲಾಸ್ಟ್ ಮ್ಯಾಚಲ್ಲಿ ವಿನ್ ಆದ್ರ?
आनी काले.
ಏ, ಲಾಸ್ಟ್ ಮ್ಯಾಚ್ ಅಲ್ಲಿ ಸೋತಿದ್ದಾರೆ ಮುಂಬೈ ಜೊತೆನ ಯಾರ ಜೊತೆನ ಇದ್ದಿದ್ದಲ್ವಾ?
वचून चेक कर वचून.
ನೀನ್ ಹೋಗಿ ಚೆಕ್ ಮಾಡು.
म्हाका गोत्तोले सांगता आसचें.
ಏ ಸುಮ್ಮನೆ ಇರು, ವಿನ್ ಆಗಿದ್ದೀರಾ, ಇರ್ಲಿ ಬಿಡು. ಏನೇ ಇರ್ಲಿ ನಮ್ ಜೊತೆ ನೀವು ಸೋತ್ರಿ ಅಲ್ವಾ, ಅದು ನನಗೆ ಖುಷಿ ತಂದ ವಿಚಾರ. ಬೇಜಾರ್ ಮಾಡ್ಕೋಬೇಡ, ನಾನು ನೀನು ಫ್ರೆಂಡ್ ಅನ್ಕೋ. ಮುಂದಿನ ಮ್ಯಾಚಿಗೆ ಸಿಗೋಣ.
आज दुश्मन भायर वचतलो म्हाका.
ಏನು
आज तुका भायरूच घालचें.
ಇವತ್ತಾ ನನ್ನನ್ನು ಹೊರಗಡೆ ಹಾಕ್ತೀಯಾ ರೂಮಿಂದ? ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಬಟ್ ನಮ್ಮ ಜೊತೆ ನೀವು ಸೋತಿರೋದು ನನಗೆ ತುಂಬ ತುಂಬ ಖುಷಿಯಾಗಿದೆ. ನನ್ನ ಪರ್ಸ್ನಲ್ ವಾಟ್ಸಪ್ ಸ್ಟೇಟಸಿಗೆ ಇದನ್ನು ಅವ್ರು ನೋಡ್ಕೊಳ್ಳಿ, ಯಾರ್ಯಾರಿದ್ದಾರೆ ಇಷ್ಟು ದಿನ ನಮ್ಮನ್ನ ಉರಿಸ್ತಾ ಇದ್ದಿದ್ರು ಅವರು ಕೂಡ ನೋಡ್ಕೊಳ್ಳಿ, ಆಯ್ತಾ? ಎಲ್ಲ CSK ಅವರು, ಯಾರ್ಯಾರು CSK fans ಇದ್ದೀರಾ, ನನ್ನ ಸ್ಟೇಟಸ್ ಗ್ರೂಪಲ್ಲಿ ಯಾರ್ಯಾರು RCBಗೆ ಬೈತಾ ಇದ್ರಿ, ಇದೆಲ್ಲ ಅವರಿಗೇನೆ ಡೆಡಿಕೇಟೆಡ್ ಮಾಡ್ತೀನಿ.
ಪ್ರತ್ಯೇಕವಾಗಿ ಕೊಹ್ಲಿಗೆ.
ಏನು ಕೊಹ್ಲಿಗೆ?
CSK ಬೈತಾ ಇದ್ರಲ್ಲ.
ಹೌದು ಹೌದು, ಪಾಪ ಅವರು ಕೊಹ್ಲಿ. ಅಮಿತ್, ಬೇಜಾರು ಮಾಡ್ಕೋಬೇಡ, ನೆಕ್ಸ್ಟ್ ಮ್ಯಾಚಿನೊಂದಿಗೆ ನಾವು ಮೀಟ್ ಆಗೋಣ.
ಬೈ ಮಿಸ್ ಆಗಿ ನೆಕ್ಸ್ಟ್ ಮ್ಯಾಚ್
ಪರವಾಗಿಲ್ಲ ಪರವಾಗಿಲ್ಲ, ನನ್ಗೇನು ಪರವಾಗಿಲ್ಲ. ಫಸ್ಟ್ ಬಂದಿದ್ದು ಮ್ಯಾಚಲ್ಲಿ ನಾವೇ ವಿನ್ ಆದ್ವಲ್ಲ, ಅದು ಖುಷಿ ಇದೆ ನನಗೆ. ಪ್ರತಿಯೊಂದು ಸತಿನೂ ದೇವ್ರಿಗೆ ಬಿಟ್ಟಿದ್ದೀವಿ ದೇವ್ರಿಗೆ ಬಿಟ್ಟಿದ್ದೀವಿ ಅಂದರು, ಈ ಸತಿ ದೇವರೇ ನಮಗೆ ಕೊಟ್ಟಿದ್ದಾರೆ, ಅದೂ ಖುಷಿಯಾದ ವಿಚಾರ. ಅಮಿತ್ ಸಾರಿ, ಬೇಜಾರು ಮಾಡ್ಕೋಬೇಡ ಆಯ್ತಾ? ನೀನೇ ತಾನೇ ಹಂಗ್ಸಕ್ ಶುರು ಮಾಡಿದ್ದು, ಇಲ್ಲಾಂದ್ರೆ ನಾನು ಇಷ್ಟು ಮಾಡ್ತಿರ್ಲಿಲ್ಲ. ಆಗ ಚರ್ಚಿಂದ ಬರ್ಬೇಕಾದ್ರೆ ನನಗೆ ಎಷ್ಟೆಲ್ಲ ಹೀಯಾಳಿಸ್ದೆ ನೀನು. ಹಾಂ, ಬೇಕಿತ್ತ ನಿನಗೆ? ಸುಮ್ಮನೆ ಇದ್ದಿದ್ದಿದ್ರೆ ಫುಲ್ ಮ್ಯಾಚ್ ನೋಡಿ ನೀನು ನನ್ನನ್ನು ಹಂಗ್ಸ್ಬೇಕಿತ್ತು, ನಿನಗೆ ಇಷ್ಟ ಆಗ್ತಿರ್ಲಿಲ್ಲ. ಇರ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ, ನಗಾಡು ಸ್ವಲ್ಪ.
सांगले चित्तमटे सांगते गो त्यात व्हिडिओ.
ನನ್ ಖುಷಿ ಆಗ್ತಾ ಇದೆ, ಅದಕ್ಕೆ ಹೇಳಿದ್ದೆ ಹೇಳ್ತಾ ಇದ್ದೀನಿ. ಕೂಗಾಡ್ಬೇಕಿತ್ತು, ಕೂಗಾಡಿಲ್ಲ.
ಎಸ್, ಈ ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಇವತ್ತು ಸ್ಕೂಲಲ್ಲಿ ನನಗೆ ಮಕ್ಳ ಕಡೆಯಿಂದ ಸ್ವಲ್ಪ ಗಿಫ್ಟ್ ಬಂದಿತ್ತು. ಹಾಗೆ ಒಂದು ಸ್ಟೂಡೆಂಟ್ ಸ್ವೀಟ್ ಕೂಡ ಕೊಟ್ಟಿದ್ದರು. ಇನ್ನೂ ಬ್ಯಾಗಿಂದ ತೆಗ್ದಿರಲಿಲ್ಲ, ಕೆಲಸ ಹಾಗೆ ಹೀಗೆ ಅಂತ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ಅನ್ಬಾಕ್ಸ್ ಮಾಡೋಣ ಅಂತ ವೀಡಿಯೋದಲ್ಲಿನೇ. ಹಾಗಾಗಿ ಈಗ ಊಟ ಆಯಿತು. ಟೈಮ್ 12. ಎವ್ರಿ ಡೇ ಲೇಟ್ ಆಗುತ್ತೆ. ಇವತ್ತು ಫ್ರೈಡೇ ಇರೋದ್ರಿಂದ ಚರ್ಚಿಗೆ ಬೇರೆ ಹೋಗಿದ್ವಿ, ಲೆಂಟ್ ಸೀಸನ್ನು. ಹಾಗಾಗಿ ಯಾವಾಗಲೂ ಇರಲ್ಲ, ಇರುತ್ತೆ, ಬಟ್ ನಾವು ಹೋಗಲ್ಲ ಎವ್ರಿ ಡೇ. ಈಗ ಲೆಂಟ್ ಸೀಸನ್ ಇರೋದ್ರಿಂದ ಫ್ರೈಡೇ ಫ್ರೈಡೇ ಹೋಗ್ತಾ ಇದ್ವಿ. ಹಯತ್ ಅನ್ನೋ ಹುಡುಗಿ ಕೊಟ್ಟಿರೋ ಗಿಫ್ಟ್ ಇದು. ನೋಡೋಣ ಏನು ಕೊಟ್ಟಿದ್ದಾರೆ ಅಂತ. ಕಪ್ ಕೊಟ್ಟಿದ್ದಾರೆ, ಟೀ ಮಗ್. ಅಯ್ಯೋ ದೇವ್ರೇ, ಎಲ್ಲ ಇನ್ಸ್ಟಾಗ್ರಾಮಿಂದ ಫೋಟೋ ತಗೊಳ್ತಾ ಇದ್ದಾರೆ ಅನ್ಕೊತೀನಿ. One book, one pen, one child and one teacher can change the world. Best wishes from Hayat Fateh. Thank you so much Hayat, ನನಗೆ ತುಂಬಾ ಇಷ್ಟ ಆಯಿತು. ನಾನು coffee, tea or milk lover ಏನೂ ಅಲ್ಲ, ಬಟ್ ಸ್ಟಿಲ್ ನಾನು ಯೂಸ್ ಮಾಡ್ತೀನಿ. ನಾನು ಕುಡಿಯಲ್ಲ ಕಾಫಿ, ಟೀ, ಮಿಲ್ಕ್ ಎಲ್ಲ ನಾನು ಕುಡಿಯೋದೇ ಇಲ್ಲ, ನನಗದು ಅಭ್ಯಾಸನೇ ಇಲ್ಲ. ಆದರೂ ಓಕೆ, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
Thank you Hayath, thank you sir. ಹಾಗೆ ಹಯಾತ್ ಅವ್ರ ಪೇರೆಂಟ್ಸಿಗೂ thank you ಅಂತ ಹೇಳ್ತೀನಿ. ಹಾಗೆ ಚಾಕ್ಲೇಟ್ ಕೂಡ ಕೊಟ್ಟಿದ್ದಾಳೆ. ಇದು ಸ್ವಲ್ಪ ಮೇ ಬಿ ಅವ್ರ ಬೈಕಲ್ಲಿ ಬಂದಿದ್ರಲ್ವ, ಮೆಲ್ಟ್ ಆಗಿತ್ತು. ಅಂದರೆ ನನ್ನ ಬ್ಯಾಗಲ್ಲಿ ಇಟ್ಕೊಳ್ಳುವಾಗ ಮೆಲ್ಟ್ ಆಗಿತ್ತು. ಆವಾಗಲೇ ಅಂದ್ಕೊಂಡೆ ಚಾಕ್ಲೇಟ್ ಇರಬಹುದು ಅಂತ. ನಾ ಗೆಸ್ ಮಾಡಿರಲಿಲ್ಲ ಇದು ಅವರು ಕಾಫಿ ಮಗ್ ಕೊಡ್ತಾರೆ ಅಂತ ಹೇಳ್ಕೊಂಡು, ಟೀ ಮಗ್ ಕೊಡ್ತಾರೆ ಅಂತ ನಾನು ಗೆಸ್ ಮಾಡಿರಲಿಲ್ಲ. ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಬಟ್ ನನ್ನ ಫೋಟೋನ ತಕೊಂಡು ಮಾಡಿ ಕೊಡ್ತಾರೆ ಅಲ್ವಾ, ನನಗದು ತುಂಬಾ ಖುಷಿ ಆಯಿತು. ಲಾಸ್ಟ್ ಟೈಮ್ ಹಾದಿ ಆಗಿರಬಹುದು, ತುಂಬಾ ಖುಷಿ ಆಗುತ್ತೆ. ಎಸ್, ಡೈರಿ ಮಿಲ್ಕ್, ಇಲ್ಲಿನೂ ಒಂದು ಕಿಟ್ ಕ್ಯಾಟ್ ಇದೆ, ಇಲ್ಲಿ ಒಂದು ಡೈರಿ ಮಿಲ್ಕ್ ಇದೆ. ಹಾಗೆ ಇದೊಂದು ಪುಟಾಣಿ ಚಾಕ್ಲೇಟ್ ಕೊಟ್ಟಿದ್ದಾಳೆ ಹರ್ಷಿತಾ, thank you. ಮತ್ತೇನಿದೆ, ಮರ್ಸಿ ಏನು ಕೊಟ್ಟಿದ್ದಾಳೆ, ಕೇಕು. ಯಾವಾಗಲೂ ಅವ್ರ ಮಮ್ಮಿಗೆ ಹೇಳ್ತಾ ಇರ್ತಾಳಂತೆ, ಮ್ಯಾಮಿಗೆ ಕೇಕ್ ತಗೊಂಡು ಹೋಗ್ಬೇಕು, ಕೇಕ್ ತಗೊಂಡು ಹೋಗ್ಬೇಕು ಅಂತ. ಸೊ ಅವ್ರ ಮಮ್ಮಿ ಇವತ್ತು ಅವಳ ಕೈಲಿ ಕೇಕ್ ಕೊಟ್ಟಿದ್ದಾರೆ, thank you. So ಇವತ್ತು ಆಯ್ತು. ಇವತ್ತು ಆ್ಯಕ್ಚುಲಿ ಲಾಸ್ಟ್ ಇದ್ದಿತ್ತು ಮಕ್ಕಳಿಗೆ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗು. ಇನ್ನು ಅವರು ಸಿಗ್ತಾರೆ, ಬಟ್ UKGಯಲ್ಲಿರ್ತಾರೆ. ಖಂಡಿತ ಹೋಗ್ತಾ ಇರ್ತೀನಿ, ಮೀಟ್ ಆಗ್ತಾ ಇರ್ತೀನಿ. ಸೊ ನಿಜವಾಗ್ಲೂ 1 ಇಯರ್ ಸಖತ್ತಾಗಿತ್ತು. ಇನ್ನೊಂದೇನೆಂದರೆ, ದೊಡ್ಡ ಮಕ್ಳ ಜೊತೆ ನಾವು ವರ್ಕ್ ಮಾಡ್ತೀವಿ, ಬಟ್ ಈ ಚಿಕ್ಕ ಮಕ್ಳ ಜೊತೆ ಕೆಲಸ ಮಾಡೋದಿದೆ ಅಲ್ವಾ, ತುಂಬಾ ಖುಷಿ ತಂದ್ಕೊಡುತ್ತೆ. ಆ್ಯಕ್ಚುಲಿ ಸ್ಕೂಲಿಗೆ ಹೋದರೆ ಸಾಕು, ಏನೇನು ತಲೆಯಲ್ಲಿದೆ ಎಲ್ಲ ಮರ್ತೋಗಿರುತ್ತೆ. ಸೊ ಹಾಗಾಗಿ ತುಂಬಾ ಖುಷಿ ಆಯಿತು. 1 ಇಯರ್ ಎಲ್ಲ ಪೇರೆಂಟ್ಸ್ ತುಂಬಾ ಸಪೋರ್ಟ್ ಮಾಡಿದರು. So thank you so much ಎಲ್ಲರಿಗೂ. ಹಾಗೆ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please please subscribe my YouTube channel. Thank you for watching.